Lokmanya Bal Gangadhar Tilak started the Ganesh Utsav festival in this gully only.
Oh, is it?
Uh, this is the origin.
ಹಾ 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 ಹೊರಟ್ವಿ ಗಾಯ್ಸ್ ಇವಾಗ. ಒಬ್ಬ ಏನಿದು ಇದು? This is our outfit. ಬರ, ಇದು ಲೋಕಲ್ ಹಂಡ್ರೆಡ್ ರುಪೀಸ್ ಗ್ಲಾಸ್. ನಡಿ, ಇವಾಗ ಚೆನ್ನಾಗಿ ಮಲಗ್ಬಿಟ್ಟು ಎದ್ದು ಕೆಳಗಡೆ ಹೋಗ್ತಾ ಇದೀವಿ ಗೈಸ್. ನೋಡಿ, ಇದೆ the golf hotel. ಇದ್ರದ್ದು ಲಿಫ್ಟ್ ಮಜಾ ಇದೆ, ತೋರಿಸ್ತೀನಿ ನೋಡಿ ಇವಾಗ. ಒಳ್ಳೆ ಲಿಫ್ಟು. ವಿದ್ಯಾ ಎದುರ್ಕೊಂಡ್ಬಿಟ್ಲು ಬಂದ ತಕ್ಷಣ, ಇದು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ರೆ ನನ್ನ ಅಂತ.
ಲಿಫ್ಟ್ ನೋಡಿ ಭಯ, ಒಳಗಡೆ ಸ್ವಲ್ಪ ಚೆನ್ನಾಗಿ ಮಾಡಿದ್ರು.
ಸರಕ್ ಅಂತ ತೆಗಿಬೇಕು. ನಮ್ಮ ಮನೆ ಗುಂಡಿ ನೋಡಿ. ನಾವು ಇದೀವಿ ಗಾಯ್ಸ್ ಇವಾಗ ಕೊಲಾಬಾದಲ್ಲಿ. ಸೊ ಇದು ಯಾವ್ದಪ್ಪ ಅಂದ್ರೆ twenty six eleven terrorist attack ಆಗಿತ್ತಲ್ಲ, ಆ ಟೈಮಲ್ಲಿ ಆ ಟೆರರಿಸ್ಟ್ಗಳು ಇಲ್ಲೇ ಇದ್ದಿದ್ದಂತೆ ಅಂತ ಇಲ್ಲಿ ಬಂದ್ಮೇಲೆ ಹೇಳಿದ್ರೆ ವಿದ್ಯಾಗ್ ಮೀಟರ್ ಆಫು.
ಹ್ಮ್ ಯಪ್ಪ, ಯಾವ್ದೋ
ಇಲ್ಲಿ ಬೇಡ ಕಣೋ, ಬೇರೆ ಕಡೆ ಹೋಗೋಣ ಅಂತ ಇದ್ಲು. ಅದಾಗಿ ಹದಿನೈದು ವರ್ಷ ಆಯ್ತು, ಆದ್ರೂ ಇವಾಗ್ಲೂ ಬೇಡ ಅಂದ್ಲು ಒಂದ್ಸತಿ.
ಇವಾಗಲೂ ಬರ್ಬೋದಲ್ಲ, ಯಾಕಂದ್ರೆ ಇದು ಬೀಚು, ಶಿಪ್ಪು ಎಲ್ಲ ಹತ್ರ.
ಇದು ಒಂದು ಈಸಿ ಆಕ್ಸೆಸ್ ಇದೆ ಗೈಸ್. ಆ ಕಡೆ ಪಕ್ಕನೇ ಸಿ ಅಲ್ಲ, ಶಿಪ್ಪಲ್ಲಿ ಚಿಕ್ಕ ಚಿಕ್ಕ ಬೋಟ್ಗಳಲ್ಲೇ ನುಕ್ಕೊಂಡು ಬಂದ್ಬಿಡ್ತಾರೆ ಟೆರರಿಸ್ಟ್ಗಳು.
ಹ್ಮ್
ಹಂಗೇನೆ ಅದಕ್ಕೂ ಬಂದಿದ್ದು ಇಲ್ಲೇ ಎಲ್ಲ ಈ ತರ ಮನೆಗಳಲ್ಲೇ.
ಹೌದಾ?
ಯಾಕೆಂದ್ರೆ ಇದ್ರ ಪಕ್ಕದ ಪ್ಯಾರಲಲ್ ರೋಡಲ್ಲೇ ಇದಿರೋದಲ್ವಾ ತಾಜ್ ಹೋಟೆಲು. ಸೊ ಇಲ್ಲಿಂದಾನೇ ಅವರೆಲ್ಲ ಮಾಡ್ಕೊಂಡು ಬಾಂಬ್ ಬ್ಲಾಸ್ಟ್ ಮಾಡಿ ಪ್ಲಾನಿಂಗ್ ಮಾಡಿ ಒಂದ್ ಇನ್ನೂರು ಜನ ಸಾಯಿಸಿ ಗಲೀಜ್ ಮಾಡಾಕಿದ್ದು.
ಪ್ಲಾನಿಂಗು ಎಷ್ಟು ಚೆನ್ನಾಗಿ ಕೊಂದಾಕ್ಬಿಟ್ಟಿದ್ದಾರೆ.
ಗೈಸ್ ಸೀರಿಯಸ್ಲಿ ನಾವೇನೋ ಸಖತ್ತು ಬಿಸಿಲಿರತ್ತೆ ಅನ್ಕೊಂಡ್ವಿ, ಎಷ್ಟು ತಣ್ಣಗಿದೆ ಅಂದ್ರೆ, ಅಂದ್ರೆ ತಣ್ಣಗೆ ಅಂದ್ರೆ ತೀರಾ ತಣ್ಣಗಿಲ್ಲ, ಬಟ್ ಸೆಕೆ ಇಲ್ಲ, ಉರಿ ಸೆಕೆ ಇಲ್ಲ.
ಹೌದು, ಮಧ್ಯಾಹ್ನ ಬಿಸಿಲಿತ್ತು, ಶೆಕೆ, ಹಾ ಸ್ವೆಟ್ಟಲ್ಲಿ ಆಗ್ತಿಲ್ಲ.
ಎಷ್ಟು ನೋಡಿ, ಇಲ್ಲೊಂದು ಕಾರ್ ಇದೆ, ಆರ್ ಆರ್ ರಾಲ್ಸ್ ರಾಯ್ಸ್, ಸಖತ್ತಾಗಿದೆ ಮಾತ್ರ ಇದು. ಚಿಂದಿ ಕಾರ್ ನೋಡಿ, ಇದು symbol R R Rolls Royce. ಹೆಂಗ್ ಸೈಕು ಕಾರು, ನೋಡಕ್ಕೆ ಎರಡು ಕಣ್ ಸಾಲದು.
ಹಿಂಗ್ ನಿಲ್ಸ್ಬಿಟ್ಟು ಹೋಗಿದ್ದಾರೆ ಮಧ್ಯ ರೋಡ. ಅದೇ ನೀವು ಪಾಂಡಿಚೇರಿ ಫೀಲ್ ಕೊಡ್ತಿಲ್ವಾ ಇದು?
ಹೌದು, ಆಕ್ಚುಲಿ ಪಾಂಡಿಚೇರಿ.
ಇವಾಗ ನಮ್ದು ಮಧ್ಯಾಹ್ನ ಊಟನೂ ಆಗಿಲ್ಲ.
ಹಾ, ಇವಾಗ ಮರೈನ್ ಡ್ರೈವ್ ಹತ್ರ ಹೋಗ್ತಾ ಇದೀವಿ ನಾವು. ಅಲ್ಲೇ ಮಾಡಿರೋದು ಇವಾಗ India Gate, Taj hotel.
ಹ್ಮ್
Taj hotel ಹಿಂದೆನೇ ಯಾವ ಹೋಟೆಲ್ ಮಾಡಿರೋದು. ಅಲ್ಲಿಂದ ಇಲ್ಲಿಂದ ಒಂದ್ ಎರಡು ಮೂರು ಕಿಲೋಮೀಟರ್ ಅಲ್ಲಿ ಮರೈನ್ ಡ್ರೈವ್ ಇದೆ. ಆ ಆ ಸ್ಟ್ರೀಟ್ ನೀನು ಪಾಂಡಿಚೇರಿಯಲ್ಲಿ ಹೋಗಿದ್ದಲ್ಲ ವಿದ್ಯಾ, ರಾಕ್ ಬೀಚ್ ಸ್ಟ್ರೀಟ್ ಇದೆಯಲ್ಲ, ಆಲ್ಮೋಸ್ಟ್ ಸೇಮ್ ಇದೆ.
ಹ್ಮ್ ಓ, ಆ ಥರ ಇರುತ್ತೆ, ಸೇಮ್ ಇರುತ್ತೆ. ಹ್ಮ್ MUMBAI famous
ಇವಾಗ ಒಂದು famous vada pav pav bhaji ರೆಸ್ಟೋರೆಂಟಿಗೆ ಹೋಗ್ತಾ ಇದೀವಿ.
pav bhaji, one of the famous, one of the ಅಲ್ಲ, MUMBAIಯಲ್ಲೇ ಫೇಮಸ್ ಅಂತ ಇದು.
ಅದೇ ಫೇಮಸ್. ಕ್ಯಾಬ್ ಹಿಡಿಯೋಣ, ಏನ್ ಮಾಡೋಣ ವಿದ್ಯಾ, ಹೋಗ್ಬಿಡೋಣ.
ನೋಡೋಣ ಎಷ್ಟೊತ್ತಿರುತ್ತೆ ನೋಡಿ.
ಟೂ ಕಿಲೋಮೀಟರ್ಸ್ ಇದೆ, ನಡೀತಾ? ಹಾ,
ಅವ್ರು ಸಮ ಹಶ್ವಾದ್ರೆ ಸಮ ಪಾವ್ ಭಾಜಿ ತಿನ್ಬೇಕು.
ನಾವು ಹುಡುಕ್ತಿರೋ ಹೋಟೆಲ್ ಇದೆ, ಈ ಕಾಮತ್ ಗೋವಿಂದಾಶ್ರಮ್ ಪಾವ್ ಬಜ್ಜಿ. ಎದುರುಗಡೆನೆ ಕಾರ್ ನಿಲ್ಸ್ಕೊಂಡಿದ್ದಾರೆ.
ಕುಡ್ಕೊಂಡಿದ್ವಿ.
ಬಾ ಹೋಗೋಣ. ನೋಡಿ ಹಳೇ ಬಸ್ಸು.
ಇಲ್ಲ ಇಲ್ಲ, ಪಾರ್ಕಿಂಗ್ ಗೀರ್ಕಿಂಗ್ ಏನೂ ಇಲ್ಲ, ಎಲ್ಲಿ ಬೇಕಲ್ಲಿ ನಿಲ್ಸ್ಬೋದು.
ಎಲ್ಲಿ ಬೇಕಲ್ಲಿ ಹೆಂಗ್ ಬೇಕಂಗ್ ನಿಲ್ಸ್ಕೊಂಡ್ಯಾರ. ಬನ್ನಿ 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 ಬನ್ನಿ, ಪಾವ್ ಬಜ್ಜಿ ಟೇಸ್ಟ್ ಮಾಡುವ ಇವಾಗ. ಯಾಕೆ ಇದೆ ಭಯ್ಯ ಪಾವ್ ಬಜ್ಜಿ ಯಾಕೆ?
हाँ, मिलेगा ना।
महाराजा कॉम्बो क्या क्या मिलेगा इसमें?
इसमें आपका चार पाव रहेगा, एक कोल्ड ड्रिंक रहेगा, एक गुलाब जामुन रहेगा, एक भाजी रहेगा, कांदा पापड़।
What is this Abhi? This is too good.
ಯಪ್ಪ, ನನ್ನ ಲೈಫಲ್ಲೇ ತಿಂದಿಲ್ಲ ಗೈಸ್, ಇಷ್ಟು ಚೆನ್ನಾಗಿದೆ ಪಾವ್ ಬಜ್ಜಿನ.
ಎಂತ ಬಾಬಾ, ಭಾರಿ ಚೆನ್ನಾಗಿದೆ.
ಹ್ಮ್ ನಂಗೆ ಅಳುನೇ ಬರ್ತಾ ಇದೆ ಖುಷಿಗೆ. ಏನ್ ಚೆನ್ನಾಗಿದ್ಯೋ.
ಇದೆ, ಸೂಪರ್ ಆಗಿದೆ.
ಲೊಕೇಶನ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ, ನೀವು ಬಂದ್ರೆ ಟ್ರೈ ಮಾಡಿ.
I am from Mangalore, Tulu.
Mangalore, Mangalore. My uh, native place is uh, uh, Bhatkal.
ಹಾಂ ಹಾಂ
Bhatkal.
Bhatkal, you know Bhatkal?
because you know Tulu.
ಹಾ.
I don't know Tulu, I don't know Kannada, I only know uh, Kokani.
But trust me sir, this is one of the best pav bhaji.
Good.
Best, I'm telling you no.
Shall, shall I take a small uh, uh, video for Insta?
Hmm sure sure sure.
Yeah yeah yeah.
ಇದು ನೋಡಿ ಗೈಸ್ ಇಲ್ಲಿ, ಹಾ
ಹೆಂಗ್ ತೊಳೆಯೋದಂದ್ರೆ ಚೈನ್
ಹಿಂದೆ ಮಾಡೋದಂತೆ ರೆಟ್ರೋ ಸ್ಟೈಲ್ ಸಖತ್ತಾಗಿದೆ ಇದು.
ಸಖತ್ತಾಗಿದೆ.
Sir, your good name?
My name is Siddharth Kamath, sir.
Siddharth Kamath. So ಇದನ್ನ
Govindashram, Girgaon.
Govindashram Girgaon Girgaon.
Kamath Govindashram, Girgaon. Uh, South Mumbai.
So that is the full name.
Yes, sir, full.
Okay.
Kamath Govindashram is a full name. Uh, this place is known as Girgaon. This was the old uh, oldest town
Oldest town in Mumbai.
uh, in Mumbai. One of the oldest town in Mumbai.
Okay.
Lokmanya Bal Gangadhar Tilak started the Ganesh Utsav festival uh, in this gully only.
Oh, is it?
Ah, so this is the uh, origin.
ಹಾ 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 ಹಾ. ನೋಡಿ ನೀವು ಬನ್ನಿ, ಇದೊಂದು ಜಾಮೂನ್ ಬೇರೆ ಲಾಸ್ಟ್ಗೆ.
ಲಾಸ್ಟಲ್ಲಿ ಒಂದು ಸ್ವೀಟು ಕೊಡ್ತಾರೆ.
ಮಹಾರಾಜ ಮೀಲ್ಸ್ ತಗೊಂಡ್ಬಿಟ್ರೆ ಇಬ್ರಿಗೂ ಹಬ್ಬ, ಸರಿಯಾಗಿ ತಿನ್ಬೋದು.
ಹೌದು,
ಸಖತ್ತಾಗಿದೆ ಮಾತ್ರ ಟೇಸ್ಟು. ಹಾ ಟೇಸ್ಟ್ ಅಂತೂ ಗೈಸ್ ಹೇಳ್ತಿದೀವಲ್ಲ ನಾವು, ಇಷ್ಟೊಂದು ಯಾವ್ದು ಸ್ಟ್ರೆಸ್ ಮಾಡಿ ಹೇಳಿಲ್ವೇನಪ್ಪ.
अच्छा लगा ना सर? <laughs>
ಹೇಳಿಲ್ಲ.
ಹಾ, ಯಾಕೆಂದ್ರೆ ಈ ತರ ನಿಮ್ಗೆ ಪಾವ್ ಬಜ್ಜಿ ಬೆಂಗಳೂರಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಸಿಗಲ್ಲ.
सर हम
ಜಾಮೂನ್ ಹೆಂಗಿದೆ? ಸೂಪರಾ?
हैंगओवर है गुलाब जामुन है ना, खाने के बाद जैसे हम लोग का आपका मैकडोनल्ड है, मैकडी,
ಹ್ಮ್ ಹ್ಮ್
ಹಾ, ಮೆಗ್ಡಿ.
मैकडी में एक कॉम्बो रहता है, एक बर्गर रहता है.
ಹಾ, correct correct correct
According to you you get a Coke and you get a fries.
correct correct.
तो हम लोगों ने वो कॉन्सेप्ट यहाँ पे ट्राई किया है, एक पाव भाजी, एक soft drinks according to your choice
ಹಾ, soft drink.
hmm
and one sweet, और वो भी वो आपका चॉइस का, आपको आइसक्रीम चाहिए तो वो ले सकते, डेजर्ट, स्वीट डेजर्ट।
ಹಾ
तो क्या होता है, हैप्पी मील हो जाता है। अब ये खाने के बाद अभी कितना बजे है?
ಹ್ಮ್
अभी साढ़े चार बजे है।
ಹಾ
आई बेट आठ बजे तक आपको भूख नहीं लगेगी।
ಹಾ.
<laughs> Yeah.
It was nice meeting you sir.
Thank you, thank you sir, thank you.
See you.
Do visit again और do advertise our products to your family and friends.
Yeah, for sure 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 sure.
See you.
Thank you sir, thank you.
ಏನಿತ್ತು ಗೈಸ್ ಪಾವ್ ಬಜ್ಜಿ ಅಂತೂ
ಇವಾಗ ಹೋಗಿತ್ತು.
ಅವರು ಪಾಪ ಒಳ್ಳೆ ಜನನೇ. ಏನ್ ಒಂದೇ ಒಂದು ಮಹಾರಾಜ ಮೀಲ್ಸ್ ತಗೊಂಡ್ಬಿಟ್ರೆ ಸಿಕ್ಸ್ ಕೊಟ್ರಲ್ಲ Vidya, four four eight.
ಹಾ, ಫುಲ್ ಇಬ್ರಿಗೆ one two four.
So almost ಇಬ್ರಿಗೆ ನೀವು ಒಂದೇ ಪ್ಲೇಟ್ ತಗೊಂಬಿಟ್ರೆ ಪಾ ಏನ್ ಟೇಸ್ಟ್ ಪಕ್ಕ. ನಾಳೆ ತಿಂಡಿಗೆ ಮತ್ತೆ ಇಲ್ಲಿಗೆ ಬರ್ಬೇಕು ಅಂತ ಫಿಕ್ಸ್ ಆಗ್ಬಿಟ್ಟಿವಿ ಇಬ್ರು. ಸೊ ನೀವು ಬಂದ್ರೆ MUMBAIಗೆ ಮಿಸ್ ಮಾಡಬೇಡಿ ಕಾಮತ್ತು.
ಮಿಸ್ ಮಾಡಬೇಡಿ. ಹೌದು,
ಗುರ್ಗಾಂವ್,
ಗುರ್ಗ ಅಲ್ಲ, ಗಿರ್ಗಾವ್, ಗಿರ್ಗಾಂವ್.
ಗಿರ್ಗಾಂವ್, ಗಿರ್ಗಾಂವ್ ಲೊಕೇಶನ್ ಹಾಕಿರ್ತೀನಿ, ಜಾಸ್ತಿ ತಲೆ ಕೆಡ್ಸ್ಕೊಬಿಡಿ.
ಹಾ
ಡಿಸ್ಕ್ರಿಪ್ಷನ್ ಅಲ್ಲಿ ಲಚ್ಚಕ್ಕಂತ ಒತ್ತಿದ್ರೆ ಇಲ್ಲಿಗೆ ಬಂದು ನಿಮಗೆ ಬಿಸಾಕತ್ತೆ.
ಹೌದು, ಎಸ್.
ಓಕೆನಾ? ಬನ್ನಿ ಮುಂದಕ್ಕೆ ನಮ್ಮ ಸವಾರಿಯನ್ನು ಮುಂದುವರಿಸೋಣ.
<laughs>